ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜನ್ಮ ಜನ್ಮಾಂತರದ ಪುಣ್ಯ ಮಾಡಿರಬೇಕು. ಪೂರ್ವದಲ್ಲಿ ನಾವು ಯಾವುದನ್ನ ದಾನ ಮಾಡಿಲ್ಲವೋ ಅದು ಇನ್ನೊಂದು ಜನ್ಮದಲ್ಲಿ ನಮಗೆ ಸಿಗುವುದಿಲ್ಲ. ಹಿಂದಿನ ಜನ್ಮದಲ್ಲಿ ಅನ್ನದಾನ ಮಾಡಿದವರಿಗೆ ಭಗವಂತನು ಅನ್ನವನ್ನ ಕರುಣಿಸುತ್ತಾನೆ. ಅನ್ನದಾನದ ಕುರಿತಾಗಿ ರಾಮಾಯಣದ ಉತ್ತರಖಂಡದಲ್ಲಿ ಒಂದು ಕತೆ ಇದೆ, ಅದನ್ನ ಕೇಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಒಮ್ಮೆ ಶ್ರೀರಾಮಚಂದ್ರನು ವನವಾಸದಲ್ಲಿ ಸಂಚಾರ ಮಾಡುತ್ತಾ ಅಗಸ್ತ್ಯರ ಆಶ್ರಮಕ್ಕೆ ಬಂದನು. ಅಗಸ್ತ್ಯರು ಶ್ರೀರಾಮನನ್ನ ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿ ಹಣ್ಣು ಹಂಪಲುಗಳನ್ನ ಕೊಟ್ಟು ಉಪಚರಿಸುತ್ತಾರೆ ಮತ್ತು ರಾಮನಿಗೆ ಒಂದು ಮಾಲೆಯನ್ನ ಕೊಡುತ್ತಾರೆ. ರಾಮನಿಗೆ ಈ ಮಾಲೆಯ ಹಿನ್ನೆಲೆಯನ್ನ ತಿಳಿಸಿದರು. ಹೌದು, ಸುರತ ಎಂಬ ರಾಜನ ಮಗ ಶ್ವೇತಕ ಎಂಬ ರಾಜನಿದ್ದ. ಈ ರಾಜನು ಬೇಕಾದಷ್ಟು ಯಜ್ಞ ಯಾಗಾದಿಗಳನ್ನ ಮಾಡಿ ಬೇಕಾದಷ್ಟು ಚಿನ್ನ ಬೆಳ್ಳಿ ವಸ್ತ್ರ ಒಡವೆಗಳನ್ನ ದಾನ ಮಾಡುತ್ತಿದ್ದನು. ಆದರೆ ಅವನು ಅನ್ನದಾನ ಮಾಡುತ್ತಿರಲಿಲ್ಲ. ಇವನಿಗೆ ವಯಸ್ಸಾದ ಮೇಲೆ ಸಾವು ಬಂದಿತು. ಯಜ್ಞ ಯಾಗ ಹಾಗೂ ಜನಗಳಿಗೆ ವಸ್ತುಗಳನ್ನ ದಾನ ಮಾಡಿದ ಪುಣ್ಯದ ಫಲವಾಗಿ ಬ್ರಹ್ಮನ ಸತ್ಯಲೋಕಕ್ಕೆ ಬಂದನು. ಆದರೆ ಅಲ್ಲಿ ಅವನಿಗೆ ಬಹಳ ಹಸಿವಾಗಿತ್ತು. ತಿನ್ನಲು ಅನ್ನ ಆಹಾರ ಇರಲಿಲ್ಲ. ಹಸಿವು ತಾಳಲಾರದೆ ಆತ ಬ್ರಹ್ಮದೇವನನ್ನ, ನನಗೆ ತುಂಬ ಹಸಿವಾಗುತ್ತಿದೆ, ತಿನ್ನಲು ಆಹಾರವಿಲ್ಲ ಎಂದನು. ಆಗ ಬ್ರಹ್ಮದೇವನು, ನೋಡು, ನೀನು ಬೇಕಾದಷ್ಟು ಯಜ್ಞ ಯಾಗಗಳನ್ನ ಮಾಡಿದ್ದೆ, ಬೇಕಾದಷ್ಟು ದಾನಗಳನ್ನ ಕೊಟ್ಟಿದ್ದೆ, ಆದರೆ ಅನ್ನದಾನವನ್ನ ಮಾಡಿಲ್ಲ. ಆದ್ದರಿಂದ ನಿನಗೆ ಇಲ್ಲಿ ತಿನ್ನಲು ಏನೂ ಸಿಗುವುದಿಲ್ಲ ಎಂದನು. ರಾಜನು ಹಸಿವು ತಾಳಲಾರದೆ, ಹಾಗಾದರೆ ನನ್ನ ಹಸಿವನ್ನ ನೀಗಿಸಲು ಏನು ಮಾಡಲಿ ಎಂದು ಹಪಹಪಿಸುತ್ತಾ ಕೇಳಿದನು. ಆಗ ಬ್ರಹ್ಮದೇವರು ಹೇಳಿದರು, ಹಾಗಾದರೆ ನೀನು ಭೂಲೋಕಕ್ಕೆ ಹೋಗು, ಅಲ್ಲೊಂದು ಸರೋವರ ಇದೆ. ಆ ಸರೋವರದಲ್ಲಿ ಒಂದು ಹೆಣ ಇದೆ, ನೀನು ಅದರ ಮಾಂಸವನ್ನ ಕಿತ್ತು ತಿನ್ನು, ಇದರಿಂದ ನಿನ್ನ ಹಸಿವು ನೀಗುತ್ತದೆ. ಅದರಂತೆ ರಾಜನು ಸತ್ಯಲೋಕದಿಂದ ಭೂಲೋಕಕ್ಕೆ ಬಂದನು. ಸರೋವರದಲ್ಲಿರುವ ಹೆಣವನ್ನ ತೆಗೆದುಕೊಂಡು ಸ್ವಲ್ಪ ಕಿತ್ತು ತಿಂದನು. ಈ ಪ್ರಕ್ರಿಯೆಯು ಪ್ರತಿನಿತ್ಯವೂ ಇದ್ದು ಅದೇ ಹೆಣದ ಮಾಂಸವನ್ನ ಕಿತ್ತು ತಿಂದು ಹಸಿವೆಯನ್ನ ನೀಗಿಸಿಕೊಳ್ಳುತ್ತಿದ್ದನು. ಅವನು ತಿನ್ನುತ್ತಿದ್ದ ಮಾಂಸವಾದರೂ ಅವನದ್ದೇ ಆಗಿತ್ತು. ರಾಜ ಸತ್ತ ಮೇಲೆ ಹೆಣವಾಗಿತ್ತು. ತನ್ನ ದೇಹದ ಮಾಂಸವನ್ನ ಭೂಲೋಕಕ್ಕೆ ಬಂದು ತಿಂದು ಹೋಗುತ್ತಿದ್ದನು.
ರಾಜನಿಗೆ ಮಾಂಸ ತಿನ್ನುವುದು ಬಹಳ ಬೇಜಾರು ತಂದಿತು. ಅವನು ಬ್ರಹ್ಮದೇವನನ್ನ ಕುರಿತು, ನಾನು ಈ ಮಾಂಸವನ್ನ ತಿನ್ನಲಾರೆ, ಇದಕ್ಕೆ ಏನಾದರೂ ಶಾಶ್ವತ ಪರಿಹಾರವನ್ನ ಕೊಡಿ ಎಂದು ಬೇಡಿದನು. ಆಗ ಬ್ರಹ್ಮದೇವನು ಒಂದು ಮಾಲೆಯನ್ನ ಕೊಟ್ಟು, ಇದನ್ನ ರಾಮನಿಗೆ ತಲುಪಿಸಬೇಕು, ಅಗಸ್ತ್ಯರ ಮೂಲಕ ತಲುಪಿಸು ಎಂದನು. ಶ್ವೇತಕ ರಾಜನು ಬ್ರಹ್ಮ ಕೊಟ್ಟ ಮಾಲೆಯನ್ನ ತೆಗೆದುಕೊಂಡು ಬಂದು ಅಗಸ್ತ್ಯರಿಗೆ ಕೊಟ್ಟು, ಇದನ್ನ ಶ್ರೀರಾಮನಿಗೆ ಕೊಡಿ ಎಂದು ಹೇಳಿ ಹೊರಟು ಹೋದನು. ರಾಮನು ಅಗಸ್ತ್ಯರ ಆಶ್ರಮಕ್ಕೆ ಬಂದನು. ಹೀಗಾಗಿ ಆ ಮಾಲೆಯನ್ನ ಶ್ವೇತಕರಾಜನು ಕೊಟ್ಟನು ಎಂದು ಹೇಳಿ ಕೊಟ್ಟರು. ಇದರಿಂದ ರಾಜನ ಹಸಿವೆ ಶಾಶ್ವತವಾಗಿ ನೀಗಿತು. ಜನ್ಮ ಜನ್ಮಾಂತರದಲ್ಲೂ ಅನ್ನ ಬೇಕು ಎಂದರೆ ಈ ಜನ್ಮದಲ್ಲಿ ದೇವರು ಎಷ್ಟು ಕೊಟ್ಟಿದ್ದಾನೋ ನಮ್ಮಿಂದ ಸಾಧ್ಯವಾದಷ್ಟು ಅನ್ನದಾನವನ್ನ ಮಾಡಿದರೆ ಪ್ರತಿ ಜನ್ಮದಲ್ಲೂ ಅನ್ನಕ್ಕೆ ಕೊರತೆಯಾಗುವುದಿಲ್ಲ. ಇದೇ ರೀತಿ ಮಹಾಭಾರತದ ಇನ್ನೊಂದು ಕಥೆ ಇದೆ. ಹೌದು, ಕುರುಕ್ಷೇತ್ರದ ಸಮೀಪವೇ ಮುದ್ಗಲ ಎಂಬ ಋಷಿಗಳಿದ್ದರು. ಸತ್ಯ ಧರ್ಮದಲ್ಲಿ ಮೊದಲ ಸ್ಥಾನ ಇವರಿಗೆ ಸಲ್ಲುತ್ತದೆ. ಯಾರನ್ನು ನಿಂದಿಸುತ್ತಿರಲಿಲ್ಲ. ಅತಿಥಿಗಳ ಸೇವೆಯೇ ಸೌಭಾಗ್ಯ ಎಂದು ತಿಳಿದಿದ್ದರು. ಇವರ ಕುಟುಂಬ ಎಂದರೆ ಹೆಂಡತಿ ಮತ್ತು ಒಬ್ಬ ಮಗ. ಇವರೆಲ್ಲ ಸೇರಿ ದೊಡ್ಡ ಪಾತ್ರೆಯಲ್ಲಿ ಹದಿನೈದು ದಿನಗಳು ಧಾನ್ಯ ಸಂಗ್ರಹಿಸುತ್ತಿದ್ದರು. ಈ ಧಾನ್ಯದಿಂದ ಪ್ರತಿದಿನ ಯಾಗ ಮಾಡುತ್ತಿದ್ದರು. ಹದಿನೈದನೇ ದಿನ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ಮತ್ತೊಂದು ಯಾಗವನ್ನ ಮಾಡಿ ಆ ಯಾಗಕ್ಕೆ ದೇವತೆಗಳನ್ನ ಅತಿಥಿಗಳನ್ನ ಊಟಕ್ಕೆ ಆಹ್ವಾನಿಸುತ್ತಿದ್ದರು. ಅವರೆಲ್ಲ ತಿಂದ ನಂತರ ಉಳಿದ ಆಹಾರವನ್ನ ಮನೆಯವರು ತಿನ್ನುತ್ತಿದ್ದರು. ಅಂದರೆ ಮುದ್ಗಲರ ಕುಟುಂಬದ ಮೂವರು ಹದಿನೈದು ದಿನಕ್ಕೊಮ್ಮೆ ದೇವತೆಗಳು ಅತಿಥಿಗಳ ಭೋಜನವಾದ ಮೇಲೆ ಉಳಿದಷ್ಟೇ ಆಹಾರವನ್ನ ಒಂದು ಹೊತ್ತು ಸೇವಿಸುತ್ತಿದ್ದರು. ಈ ಋಷಿಗಳು ಮಾಡುವ ಯಾಗಕ್ಕೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಸಾಕ್ಷಾತ್ ದೇವೇಂದ್ರನೇ ದೇವತೆಗಳನ್ನು ಕರೆದುಕೊಂಡು ಬಂದು ಯಜ್ಞವನ್ನ ನೋಡಿ ಭೋಜನ ಸ್ವೀಕರಿಸಿ ಹೋಗುತ್ತಿದ್ದನು. ಮುದ್ಗಲ ಮುನಿಗಳಿಗೆ ಯಜ್ಞ ಯಾಗ ಮಾಡುವುದು, ಅತಿಥಿಗಳಿಗೆ ಅನ್ನದಾನ ಮಾಡುವುದು ಮುಖ್ಯ ಕರ್ತವ್ಯವಾಗಿತ್ತು. ಕೋಪ, ದ್ವೇಷ, ಆಸೆ ಇಲ್ಲದೆ ದಾನ ಮಾಡುತ್ತಿದ್ದರು. ಋಷಿಗಳ ಕಠಿಣ ಸತ್ಯ, ನಿಷ್ಠೆ, ದಾನ ಧರ್ಮಗಳಿಂದಾಗಿ ಧಾನ್ಯ ಸಂಗ್ರಹಿಸುವ ದೊಡ್ಡ ಪಾತ್ರೆಯಲ್ಲಿ ಹದಿನೈದು ದಿನಕ್ಕೊಮ್ಮೆ ಆಹಾರ ಧಾನ್ಯಗಳಿಂದ ತುಂಬಿರುತ್ತಿತ್ತು. ಯಾರೇ ಅತಿಥಿಗಳು ಬಾಗಿಲಿಗೆ ಬಂದರೂ ಅವರನ್ನ ಕರೆದು ಬಡಿಸುತ್ತಿದ್ದರು. ಎಷ್ಟೇ ಜನ ಅತಿಥಿಗಳೇ ಬಂದರೂ ಆ ಪಾತ್ರೆಯಲ್ಲಿ ಮಾಡಿದ ಆಹಾರ ಎಂದಿಗೂ ಕಡಿಮೆಯಾಗುತ್ತಿರಲಿಲ್ಲ. ಅವರ ಈ ವ್ರತ ಮತ್ತು ದಾನದ ಕುರಿತು ಮೂರು ಲೋಕದಲ್ಲೂ ಪ್ರಸಿದ್ಧಿಯಾಯಿತು.
ಮುದ್ಗುಲ ಮುನಿಗಳ ವ್ರತ ಮತ್ತು ಕೀರ್ತಿಯನ್ನ ದೂರ್ವಾಸ ಮುನಿಗಳು ತಿಳಿದು ಅವರು ಮುದ್ಗುಲ ಋಷಿಗಳನ್ನ ಪರೀಕ್ಷಿಸಬೇಕೆಂದು ಕೊಳಕಾದ ಬಟ್ಟೆ ಧರಿಸಿ ಹುಚ್ಚನಂತೆ ಅವರ ಮನೆಗೆ ಬಂದರು. ಏ ಮುನಿ, ನನಗೆ ಬಹಳ ಹಸಿವಾಗಿದೆ, ನನಗೆ ಊಟ ಹಾಕು ಎಂದು ನಾನೇ ಕೇಳಬೇಕೋ ಅಥವಾ ನೀನೇ ಕರೆದು ಊಟ ಬಡಿಸುವೆಯೋ ಎಂದು ಕೇಳಿದರು. ಮುನಿಗಳು ಕೂಡಲೇ ಅವರನ್ನ ಒಳಗೆ ಕರೆದು ಹೋಗಿ ಸತ್ಕಾರವನ್ನ ಮಾಡಿ ಅನ್ನವನ್ನ ಬಡಿಸಿದರು. ಅನ್ನ ಬಿಟ್ಟು ಇನ್ನೇನು ಇರದಿದ್ದರೂ ಮುನಿಗಳ ಭಕ್ತಿಯ ಶಕ್ತಿಯಿಂದಾಗಿ ಅನ್ನವೇ ಅಮೃತದಷ್ಟು ರುಚಿಯಾಗಿತ್ತು. ಎಷ್ಟು ತಿಂದರೂ ಮತ್ತೆ ಮತ್ತೆ ಬೇಕೆನ್ನಿಸಿತು. ಹೀಗಾಗಿ ದೂರ್ವಾಸ ಮುನಿಗಳು ಪಾತ್ರೆಯಲ್ಲಿ ಸ್ವಲ್ಪವೂ ಉಳಿಯದಂತೆ ಎಲ್ಲ ಅನ್ನವನ್ನು ಅವರೇ ತಿಂದರು. ಮುದ್ಗುಲ ಕುಟುಂಬದವರು ಧಾನ್ಯವನ್ನ ಸಂಗ್ರಹಿಸತೊಡಗಿದರು. ಹುಣ್ಣಿಮೆಯ ದಿನ ಯಾಗ ಮಾಡಿ ದೇವೇಂದ್ರ ಹಾಗೂ ದೇವತೆಗಳು ಅತಿಥಿಗಳಿಗೆಲ್ಲ ಊಟ ಬಡಿಸಿದರು. ದೂರ್ವಾಸ ಮುನಿಗಳು ಬಂದು ಎಲ್ಲವನ್ನ ತಿಂದು ಹೋದ ಮೇಲೆ ಹದಿನೈದು ದಿನಕ್ಕೊಮ್ಮೆ ಸ್ವಲ್ಪವೇ ಊಟ ಮಾಡುತ್ತಿದ್ದ ಕುಟುಂಬದವರಿಗೆ ತಿನ್ನಲು ಏನೂ ಇಲ್ಲದಂತಾಯಿತು. ಆಹಾರವಿಲ್ಲದೆ ಎಷ್ಟೋ ದಿನಗಳಾದರೂ ಅವರು ಯಾರ ಮೇಲೂ ಕೋಪ ಬೇಸರ ಮಾಡಿಕೊಳ್ಳಲಿಲ್ಲ. ಎಂದಿನಂತೆ ತಮ್ಮ ಕರ್ತವ್ಯಗಳನ್ನ ಮಾಡಿಕೊಂಡು ಹೋಗುತ್ತಿದ್ದರು. ಹದಿನೈದು ದಿನಗಳಾಗುತ್ತಿದ್ದಂತೆ ಮತ್ತೆ ದೂರ್ವಾಸ ಋಷಿಗಳು ಬಂದರು. ಮಾಡಿಟ್ಟ ಎಲ್ಲ ಅಡುಗೆಯನ್ನ ಅವರೇ ತಿಂದರು. ಇದೇ ರೀತಿ ಹಲವು ಬಾರಿ ನಡೆಯಿತು. ಮುದ್ಗಲ ಮುನಿಗಳ ಕುಟುಂಬ ಅನ್ನ ಕಾಣದೆ ಮೂರ್ನಾಲ್ಕು ತಿಂಗಳು ಆಗಿತ್ತು. ದೂರ್ವಾಸರು ಬಂದರೆ ಕುಟುಂಬದ ಮೂರು ಜನರು ಯಾವುದೇ ಕೋಪ ಅಸಹನೆಯನ್ನ ತೋರಲಿಲ್ಲ. ಅವರಿಗೆ ಅತಿಥಿ ಸತ್ಕಾರವನ್ನ ನಗುತ್ತಲೇ ಮಾಡುತ್ತಿದ್ದರು. ಇದೇ ರೀತಿ ಕೆಲವು ತಿಂಗಳುಗಳು ಕಳೆದ ಮೇಲೆ ದೂರ್ವಾಸರಿಗೆ ಮುದ್ಗಲ ಮುನಿಗಳು ಹಾಗೂ ಕುಟುಂಬದ ಬಗ್ಗೆ ವಿಶೇಷ ಅಭಿಮಾನ ಬಂದಿತು. ಮುನಿಗಳಲ್ಲಿ ಇಷ್ಟು ಕಾಲದಿಂದಲೂ ಉಪವಾಸವಿದ್ದರೂ ಒಂದು ಸ್ವಲ್ಪ ಕೋಪತಾಪ ಮಾಡದೆ ಇಂದ್ರಿಯಗಳನ್ನು ನಿಮ್ಮ ಅಧೀನದಲ್ಲಿ ಇಟ್ಟುಕೊಂಡು ಹಸಿವನ್ನ ತಡೆಯುತ್ತಾ ಕಷ್ಟದಿಂದ ಕೂಡಿಟ್ಟ ಧಾನ್ಯದಿಂದ ಆಹಾರ ತಯಾರಿಸಿ ಎಲ್ಲರಿಗೂ ಸಂತೋಷದಿಂದ ದಾನ ಮಾಡುವ ದಾನಕ್ಕಿಂತ ಶ್ರೇಷ್ಠವಾದ ವ್ರತ ನಿಯಮಗಳು ಯಾವುದೂ ಇಲ್ಲ. ಇಂದ್ರಿಯ ನಿಗ್ರಹ ಮಾಡುವುದು ಅತ್ಯಂತ ಕಠಿಣಕರವಾದದ್ದು. ಇಂದ್ರಿಯ ನಿಗ್ರಹವನ್ನ ಆಹಾರ ತಿನ್ನದೆ ಅತಿಥಿಗಳ ಸತ್ಕಾರ ಮಾಡುವುದು ಇನ್ನೂ ಕಠಿಣ. ಎಲ್ಲವನ್ನು ಸಾಧಿಸಿರುವ ನಿನಗೆ ಇಂದ್ರಿಯ ವಿಜಯ, ಶ್ರದ್ಧೆ, ಧೈರ್ಯ, ದಾನ ಧರ್ಮ, ಜಯ ಅಪಜಯ, ಸತ್ಯ ಧರ್ಮಗಳು ಲಭಿಸಿದೆ. ದೇವತೆಗಳು ನಿನ್ನ ದಾನದ ಮಹಿಮೆಯನ್ನ ಎಲ್ಲೆಡೆಯೂ ಸಾರುತ್ತಿದ್ದಾರೆ ಎಂದರು. ನಿಮಗೆ ಸದ್ಗತಿ ದೊರಕಿದೆ.
ಅದೇ ಸಮಯಕ್ಕೆ ಮುದ್ಗಲ ಋಷಿಗಳನ್ನ ಸ್ವರ್ಗಕ್ಕೆ ಕರೆದೊಯ್ಯಲು ದೇವತೆಗಳು ವಿಮಾನ ಕಳುಹಿಸಿದರು. ಆಗ ಮುದ್ಗಲರು ದೇವಲೋಕ ಹೇಗಿದೆ ಎಂದು ಕೇಳಿದರು. ಆಗ ದೇವದೂತರು ನಿಮ್ಮ ಪುಣ್ಯ ಭಾಗ್ಯ ಮುಗಿಯುವವರೆಗೂ ಅಲ್ಲಿ ನೀವು ಸುಖ ವೈಭೋಗದಿಂದ ಇರಬಹುದು ಎಂದರು. ಇದನ್ನ ಕೇಳಿದ ಮುದ್ಗಲರು ಹಾಗಾದರೆ ಪುಣ್ಯ ಮುಗಿದ ನಂತರ ಏನು ಎಂದು ಕೇಳಿದರು. ಆಗ ದೇವದೂತರು ನೀವು ಪುನಃ ಭೂಮಿಗೆ ಬರಬೇಕಾಗುತ್ತದೆ ಎಂದರು. ಇದನ್ನ ಕೇಳಿದ ಮುದ್ಗಲರು ನನಗೆ ಇಂತಹ ಅಶಾಶ್ವತವಾದ ಸುಖ ಬೇಕಿಲ್ಲ ಎಂದು ದೇವದೂತರನ್ನ ಹಾಗೆ ಕಳುಹಿಸಿದರು. ದುಃಖ ಆಯಾಸಗಳು ಪುನರಾವರ್ತನೆಯಾಗದ, ಎಂದಿಗೂ ನಾಶವಾಗದ ನಿರ್ದೋಷಿಯಾದ ಮುಕ್ತಿಯನ್ನ ಹೊಂದಲು ಅವರು ಬಯಸಿದರು. ಅನಂತರ ಅವರು ಪುನಃ ತಪಸ್ಸು ಮಾಡಿ ಬ್ರಹ್ಮಜ್ಞಾನವನ್ನ ಪಡೆದು ಮೋಕ್ಷವನ್ನ ಪಡೆದರು. ಇನ್ನು ಆದಿಶಂಕರಾಚಾರ್ಯರು ಶಕ್ತಿ ದೇವಿಯನ್ನ ಕುರಿತು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಎಂದಿದ್ದಾರೆ. ಯಾರು ಲೋಕದಲ್ಲಿ ಪರಲೋಕದಲ್ಲಿ ಸುಖವಾಗಿ ಇರಬೇಕೆಂದು ಬಯಸುತ್ತಾರೋ ಅವರೆಲ್ಲರೂ ಅನ್ನದಾನವನ್ನ ಮಾಡಬೇಕು. ಅನ್ನದಾನ ಕೊಡುವವನಿಗೂ ತೆಗೆದುಕೊಳ್ಳುವವನಿಗೂ ಶಕ್ತಿಯನ್ನು, ಬೌದ್ಧಿಕತೆಯನ್ನು, ದಿವ್ಯ ಚೈತನ್ಯವನ್ನ ಕೊಡುತ್ತದೆ. ಅನ್ನದಾನದಿಂದ ಬ್ರಹ್ಮ ಹತ್ಯಾ ದೋಷ ಪರಿಹಾರವಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅನ್ನದಾನದ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.